ಹಲೋ.
ನಮಸ್ತೆ.
ನಮಸ್ತೆ, ಹೇಳಿ, ಯಾರು?
ಮೇಡಮ್, ಉದ್ಯೋಗ ಖಾತ್ರಿದು ಹೆಚ್ಚುವರಿ ಆಕ್ಷನ್ ಪ್ಲಾನ್ಗೆ ದುಡ್ಡೇ ಕೊಟ್ಟಿಲ್ಲ, ಎಲ್ಲ ಫ್ರೀಯಾಗಿ ಆಗಿದಾವಂತಲ್ಲ ಮೇಡಮ್?
ಯಾವುದು?
ಈಗ ಪಂಚಾಯತಿಲಿ ಮಾಡಿಸ್ಕೊಂಬಂದಿರವು.
ಯಾರು ಹೇಳಿದ್ದು?
ಏ, ತಾಲೂಕ್ ಪಂಚಾಯತಿಯಿಂದ ಮಾಹಿತಿ ಬಂತು ಮೇಡಮ್, ಅದಕ್ಕೆ ಕೇಳಿದೆ ನಿಮಗೆ.
ಮಾಹಿತಿ ಬರೋದಲ್ಲ, ನೇರ ಇಒನೇ ಕೇಳು.
ಎಷ್ಟು ಕೊಡಿ ಈಗ ಎಷ್ಟು ಮೇಡಮ್ ಕೊಟ್ಟಿರೋದು ನಮ್ಮ ಪಂಚಾಯತಿಯಿಂದ?
2%.
2% ಆದರೆ ಎಷ್ಟಾಯ್ತು ಮೇಡಮ್? ನಮ್ಮದು 10,000. ಒಟ್ಟು ಎಷ್ಟು ಕಾಮಗಾರಿ ಮೇಡಮ್?
10,000 ಅಲ್ಲ, ಒಟ್ಟು 1 ಕೋಟಿದು ಆ್ಯಕ್ಷನ್ ಪ್ಲಾನ್ ಮಾಡಿರೋದು 1 ಕೋಟಿ 18 ಲಕ್ಷನೋ 20 ಲಕ್ಷನೋ.
ಹ್ಞೂ, 2% ಆದರೆ ಮೇಡಮ್?
ಅಲ್ಲಿಗೆ 1 ಕೋಟಿ 10 ಲಕ್ಷ ಅಂತೇಳಂದರೆ 2 ಲಕ್ಷ, 2,40,000ನೋ ಏನೋ ಕೊಟ್ಟಂಗಾಗಿದೆ.
ಹಾಂ, ಮತ್ತೆ ಸುಳ್ಳು ಹೇಳ್ತಾರಲ್ಲ ಮೇಡಮ್, ದುಡ್ಡೇ ಬಂದಿಲ್ಲ ದುಡ್ಡೇ ಬಂದಿಲ್ಲ ಅಂತೇಳಿ.
ಯಾರು? ಇನ್ನೂ ಒಂದು ಸ್ವಲ್ಪ ಬ್ಯಾಲೆನ್ಸ್ ಕೊಡೋದಿದೆ, ಒಂದು 10-15 ಸಾವಿರನೋ 18 ಸಾವಿರನೋ ಕೊಡೋದಿದೆ.
ಅಯ್ಯೋ, ನನಗೆ ಅಲ್ಲಿ ಹಾಂ ಮೇಡಮ್.
ಅವರು ಯಾವುದು ಒಂದು ಇದು ಪೇಮೆಂಟ್ ಆಗೋದಿದೆ, NREGದು, ಇದು ನಾಗಣ್ಣವ್ರದ್ದು.
ಹಾಂ ಮೇಡಮ್.
ಅದ್ರದ್ದು ಕೊಡೋದೊಂದು ಬಾಕಿ ಇದೆ. ಅದು ಬಿಟ್ಟರೆ ಇನ್ನೆಲ್ಲ ಕೊಟ್ಟಿದ್ದೀನಿ ನಾನು. ಯಾರು ಹೇಳಿದ್ದು ನಿಮಗೆ ಕೊಟ್ಟಿಲ್ಲ ಅಂತೇಳಂತ ಹೇಳ್ಬಿಟ್ಟು? ಎದ್ರಿಗೆ ಬಂದು ಹೇಳಿಸ್ಬೇಕು, ಅಂತೆ ಕಂತೆಗಳು ಸಂತೆ ಅಲ್ಲ, ಎದ್ರಿಗೆ ಬಂದು ಹೇಳಿಸ್ಬೇಕು ನನಗೆ.
ಅದಕ್ಕೆ ಕೇಳಿದೆ ಮೇಡಮ್, ನೀವು ಇನ್ನೇನು ಸುಳ್ಳು ಹೇಳಿ. ಹಾಂ ಮೇಡಮ್. ಹಾಂ, ಸರಿ ಮೇಡಮ್ ಹಂಗಾದ್ರೆ.